ಪುತ್ಥಳಿ ಅನಾವರಣ ಕಾರ್ಯಕ್ರಮ ಜನವರಿ 6ನೇ ತಾರೀಕು ಸೈದಾಪುರ ರಾಷ್ಟ್ರೀಯ ಹೆದ್ದಾರಿಯನ್ನು ಆಗುವುದಿದೆ. ಆ ರಾಷ್ಟ್ರೀಯ ಹೆದ್ದಾರಿಗೆ ಹೊಂದಿಕೊಂಡಂತೆ ಅನಾವರಣ ಇದೆ. ಆ ಕಾರ್ಯಕ್ರಮಕ್ಕೆ ನಮ್ಮ ಸಮುದಾಯದ ಕರ್ನಾಟಕ ಸರ್ಕಾರದ ಸಚಿವರಾದಂಥ ಸತೀಶ್ ಜಾರಕಿಹೊಳಿ ಸರ್ ಅವರು ಪುತ್ಥಳಿಯನ್ನು ಅನಾವರಣ ಮಾಡ್ತಾರೆ. ಹಾಗೆ ಯಾದಗಿರಿ ಜಿಲ್ಲೆಯ ಉಸ್ತುವಾರಿ ಸಚಿವರಾದಂಥ ಶರಣಬಸಪ್ಪ ದರ್ಶನಪುರ ಸರ್ ಅವರು ಜ್ಯೋತಿ ಬೆಳಗಿಸುವ ಮುಖಾಂತರ ಕಾರ್ಯಕ್ರಮವನ್ನು ಚಾಲನೆ ನೀಡ್ತಾರೆ. ಹಾಗೆ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಗುರುಮಿಟ್ಕಲ್ ಮತಕ್ಷೇತ್ರದ ಶಾಸಕರಾದ ಶರಣಗೌಡ ಕಲ್ಕೂರ್ ಅವರು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿಕೊಳ್ತಾರೆ. ಹಾಗೆ ಭಾವಚಿತ್ರ ಮಾಲಾರ್ಪಣೆಯನ್ನು ಲೋಕಸಭಾ ಸದಸ್ಯರಾದಂಥ ರಾಯಚೂರು ಜಿ ಕುಮಾರ್ ನಾಯಕ್ ಸರ್ ಅವರು ಮಾಲಾರ್ಪಣೆ ಮಾಡೋದ್ರ ಮುಖಾಂತರ, ಹಾಗೆ ಬಾಬುರಾವ್ ಚಿಂಚನಸೂರು ಮತ್ತು ರಾಧಾಕೃಷ್ಣ ದೊಡ್ಡಮನಿ ಲೋಕಸಭಾ ಸದಸ್ಯರು ಕಲಬುರಗಿ, ಹಾಗೆ ಬಸನಗೌಡ ದದ್ದಲು ರಾಯಚೂರು ಗ್ರಾಮೀಣ ಮತ್ತು ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಅಧ್ಯಕ್ಷರು, ಹಾಗೆ IPS ಅಧಿಕಾರಿ ಅಂತ ರವಿ ಟೀಚರನ್ನು ಭಾಗವಹಿಸ್ತಾರೆ. ಹಾಗೆ ಸುರಪುರದ MLA Raja Venugopal Nayak ಹಾಗೂ ದೇವದುರ್ಗದ MLA G Nayak, ಹಾಗೆ ಮಾಜಿ ಸಚಿವರಾದಂಥ ರಾಜುಗೌಡರು, ಹಾಗೆ ಮಾಜಿ ಸಚಿವರಾದಂಥ ಶಿವನಗೌಡ ನಾಯಕ, ಮಾಜಿ MPಗಳಾದಂಥ BV ನಾಯಕ ಮತ್ತು ಅನೇಕರು ನಮ್ಮ ಸಮುದಾಯದ ಪ್ರಖ್ಯಾತ ಹೋರಾಟಗಾರರು, ಮುಖಂಡರು ಆ ಕಾರ್ಯಕ್ರಮ ಭಾಗವಹಿಸುವ ಮುಖಾಂತರ ಭಾಳ ದೊಡ್ಡ ಕಾರ್ಯಕ್ರಮವನ್ನು ನಾವು ಅಲ್ಲಿ ಆಯೋಜನೆ ಮಾಡಿದ್ದೀವಿ. ಹಾಗಾಗಿ ನಮ್ಮ ಸಮುದಾಯದ ಇಡೀ ಜಿಲ್ಲೆಯ ಸಮಾಜದ ಬಂಧುಗಳು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸುವ ಮುಖಾಂತರ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕಂತೇಳಿ ಪತ್ರಿಕಾ ಮಾಧ್ಯಮದ ಮುಖಾಂತರ ನಾವು ವಿನಂತಿಸ್ತೀವಿ. ಆ ವಾಲ್ಮೀಕಿ ಪುತ್ಥಳಿ ಇದೆ, ರಾಷ್ಟ್ರೀಯ ಹೆದ್ದಾರಿ.
ಸೈದಾಪುರ ಪಟ್ಟಣ ಅಂದ್ರೆ ಎಲ್ಲಿದೆ ಪ್ಲೇಸ್?
ಪ್ಲೇಸನ್ನು ಏನು ಮೆರವಣಿಗೆ ಪ್ರಾರಂಭ ಅಲ್ಲ, ಸೈದಾಪುರ ಪಟ್ಟಣ ಬಸ್ ಸ್ಟ್ಯಾಂಡ್.
ಸೈದಾಪುರ bus stand.
ಹಾಂ, ಬಸ್ ಸ್ಟ್ಯಾಂಡ್.
ಆ ಪುತ್ಥಳಿವರೆಗೂ ಮೆರವಣಿಗೆ ಮಾಡಿ ನಂತರ ಅನಾವರಣ ಕಾರ್ಯಕ್ರಮ.
ಮೆರವಣಿಗೆ. ವಾದ್ಯ ಮುಖಾಂತರ ಮೆರವಣಿಗೆ ಮಾಡ್ಕೊಂಡು ಆ ಪುತ್ಥಳಿ ಮೇಲೆ ಬಂದು ಆನಂತರ ಸಾರ್ವಜನಿಕ ಬಹಿರಂಗ ಕಾರ್ಯಕ್ರಮ.
ಎಷ್ಟು ಜನ ಸೇರುವ ನಿರೀಕ್ಷೆ ಮಾಡ್ಕೊಂಡಿದ್ದಾರೆ?
ಕನಿಷ್ಠ ಸರ್ 5-6 ಸಾವಿರ ಜನಕ್ಕೆ 1,000 ಜಾಸ್ತಿ.
5-6 ಸಾವಿರ.
ನಾವು ಕನಿಷ್ಠ 5,000 ಚೇರ್ಗಳು ಹಾಕಿದ್ದೀವಿ.
5,000 ಚೇರ್.
ಅದಕ್ಕಿಂತ ಹೆಚ್ಚು ಜನ ನಮ್ಮ ಸಮಾಜದ ಸೇರ್ತಂತ ನಮ್ಮ ನಿರೀಕ್ಷೆ.